ಹೌದು, ಡೈರೆಕ್ಷನ್ ಸ್ಕ್ರಿಪ್ಟ್ ರೆಡಿ ಮಾಡಿದ್ದೀನಿ. ಆದಷ್ಟು ಬೇಗ ಶುರು ಮಾಡಬೇಕು. ಆಲ್ಮೋಸ್ಟ್ ನಾನು ಸ್ಕ್ರೀನ್ ಪ್ಲೇ ಮುಗಿಸ್ಬಿಟ್ಟಿದ್ದೀನಿ, ಡೈಲಾಗ್ ಒಂದು ಬರೀಬೇಕು. ಬಟ್ ಈಗ 3 ಫಿಲಮ್ ಆ್ಯಕ್ಟಿಂಗ್ ಒಪ್ಕೊಂಡಿರೋದ್ರಿಂದ ಸ್ವಲ್ಪ ತಡವಾಗ್ಬೋದು. ಬಟ್ ನೋಡೋಣ. ಇನ್ನು ಪ್ರೊಡ್ಯೂಸರ್ನ ಹುಡುಕಿಲ್ಲ. ಪ್ರೊಡ್ಯೂಸರ್ ಕರೆಕ್ಟ್ ಪ್ರೊಡ್ಯೂಸರ್ ಬೇಕು, ಒಳ್ಳೆ ಅಭಿರುಚಿ ಇರೋ ಪ್ರೊಡ್ಯೂಸರ್ ಬೇಕು. ಅದಾದಮೇಲೆ ಅನೌನ್ಸ್ ಮಾಡ್ತಾರೆ. ನಿನ್ನೆ ಕೂಡ ಒಬ್ಬ ಪ್ರೊಡ್ಯೂಸರ್ ಹೇಳಿದ್ರು, ನೀವು ಶಿವಣ್ಣ ಒಂದು ಫಿಲ್ಮ್ ಮಾಡಬೇಕು ಅಂತ. ನಾನು ಈ ಥರ 2 ಕಥೆಗಳಿದೆ. ನಾನು ಶಿವಣ್ಣನಿಗೆ ಹೇಳಿದ್ದೀನಿ ಒಂದು ಸಲ. ನಾವು ತುಂಬ ದಿನದ ಹಿಂದೆನೇ ನಾವು ಪ್ಲ್ಯಾನ್ ಮಾಡಿದ್ವಿ. ಅದ್ಯಾ ಸಾರಿ, ನಾನು ಶಿವಣ್ಣ ಮೀಟ್ ಮಾಡಿದಾಗಲ್ಲ ಇದ್ರ ಬಗ್ಗೆ ಮಾತಾಡ್ತಾ ಇರ್ತೀವಿ. ಯಾಕಂದರೆ ಆ ಜೋಡಿನ ಜನ ಭಾಳ ಇಷ್ಟಪಟ್ಟಿದ್ರು ಆ ಟೈಮಲ್ಲಿ. ಇತ್ತೀಚೆಗೆ ನಾವು ಜಾಯಿನ್ ಆಗಿಲ್ಲ. ಬಟ್ ಅದಕ್ಕೆ ನನ್ನ ಹತ್ರ ಒಂದು 2 ಕತೆ ಇದೆ. ನಿನ್ನೆ ಕೂಡ ಯಾರೋ ಪ್ರೊಡ್ಯೂಸರ್ ಫೋನ್ ಮಾಡಿದಾಗ ಹೇಳಿದ್ರು, will see ಈ ವರ್ಷ ಆಗುತ್ತಾ ನೋಡೋಣ. ಅಯ್ಯೋ, ಎಲ್ಲರ ಜೊತೆನೂ ನಾನು ಮಾಡೋಕ್ಕೆ ಇಷ್ಟ ರೀ. ಎಲ್ಲರ ಜೊತೆನೂ ಒಳ್ಳೆ ಒಳ್ಳೆ ಅಂದರೆ ಎಲ್ಲ ಹೀರೋ ಜೊತೆನೂ ಮಾಡಬೇಕು. ಬಟ್ ಇಬ್ರಿಗೂ ಕರೆಕ್ಟ್ ರೋಲ್ಸ್ ಇರಬೇಕು. ಒಬ್ರದ್ದು ಜಾಸ್ತಿ ಕಮ್ಮಿ ಎಲ್ಲ ಆಗಬಾರ್ದು ಅನ್ನೋದು ನನ್ನ ನಿಲುವು. ಆ ಥರ ಒಂದು ಕ್ಯಾರೆಕ್ಟರ್ ಸಿಕ್ಕಿ ಸ್ಟೋರಿ ಸಿಕ್ಕಿದ್ರೆ ಯಾರ ಜೊತೆ ಬೇಕಾದ್ರೆ ಮಾಡ್ತೀನಿ. ನಾನು ಶಿವಣ್ಣ ಜೊತೆ ಮಾಡೋದು ಖುಷಿ ನಮಗೆ. ಆಗಲೇ 5-6 ಫಿಲ್ಮ್ ಜೊತೆಗೆ ಮಾಡಿದ್ವಿ ನಾವು. ದೈಜಿ ಬಂದು ತುಂಬ, ಅದು ಕೂಡ ಹಾರರ್ ಜಾನರೇನೆ. ಬಟ್ ಅದು ಟೋಟಲಿ ಅದು ಪ್ಲೇಸ್ ಆಗಿರೋದು ಇನ್ನೊಂದು ದೇಶದಲ್ಲಿ ನಡೆಯುವಂಥ ಕತೆ. ಸೊ ಬೇರೆ ದೇಶದಲ್ಲಿರುವಂಥ ಭಾರತೀಯರಿದ್ದಾರಲ್ಲ, ಅವರಿಗೆ ನಮಗಿರುವಂಥ ಈ ಸೆಂಟಿಮೆಂಟ್ಗಳು, ನಮಗಿರುವಂಥ ನಂಬಿಕೆಗಳೆಲ್ಲ ಅಲ್ಲೋ ಸಿಗಾಕೊಂಬಿಟ್ರೆ ಏನಾಗುತ್ತೆ ಅಂತ ಆ ಥರ ಕತೆ ಅದು. ಹಾಗಾಗಿ ಅದು ಇಷ್ಟ ನನಗೆ. ಅದರ ಕ್ಲೈಮ್ಯಾಕ್ಸ್ ನನಗೆ ಭಾಳ ಇಷ್ಟ. ಸೊ ಅದು ಈಗ ಅದೇ ಸಿನ್ಸ್ ಅದು ಹೊರದೇಶದಲ್ಲೇ ನಡೆಯುವಂಥ ಕಥೆ ಆಗಿರೋದ್ರಿಂದ ಅದರ ವೀಸಾಗೋಸ್ಕರ ಕಾಯ್ತಾ ಇದ್ದೀವಿ. ವೀಸಾ ಬಂದರೆ ಹೊರಟ್ಬಿಡ್ತೀವಿ. ಅಬ್ಸಲ್ಯೂಟ್ಲಿ ಸರ್, ಎಲ್ಲವನ್ನೂ ಮಾಡ್ಬೇಕು ಸರ್. ನಮ್ಮ ಪರ್ಸ್ನಾಲಿಟಿಗೆ ಮ್ಯಾಚ್ ಆಗೋದು ಅಂತ ಕೆಲವು ವಿಷಯಗಳಿರುತ್ತೆ, ಅದರಲ್ಲಿ ಎಲ್ಲವನ್ನೂ ಟ್ರೈ ಮಾಡಬೇಕು ಅನ್ನೋದೇ ನನ್ನ ಆಸೆ. ಅದೊಂದು ರೊಮ್ಯಾನ್ಸ್ ಆಗಿದ್ದರೆ ರೊಮ್ಯಾನ್ಸ್ ಮಾಡೋದು, ಫ್ಯಾಮಿಲಿ ಆಗಿದ್ದರೆ ಫ್ಯಾಮಿಲಿ, ರಾಮ ಶಾಮ ಬೊಮ್ಮ ಥರ ಕಾಮಿಡಿ ಬೇಕಾ ಓಕೆ ಅದನ್ನು ಮಾಡೋಣ, ತುತ್ತಮುತ್ತ ಥರ ಫ್ಯಾಮಿಲಿ ಬೇಕಾ ಅದನ್ನು ಮಾಡೋಣ, ಆಪ್ತ ಮಿತ್ರ ಅಥವಾ ಭೈರಾದೇವಿ ಥರ ಹಾರರ್ ಬೇಕಾ ಅದನ್ನು ಮಾಡೋಣ. ಹಾಗೆ ನಮ್ಮ ಇತಿಮಿತಿಗಳು ಏನೇನು ಟ್ರೈ ಮಾಡೋಕ್ಕಾಗುತ್ತೋ ಎಲ್ಲವನ್ನೂ ಮಾಡ್ತೀನಿ. ಬಟ್ ಕರೆಕ್ಟ್ ಸಬ್ಜೆಕ್ಟ್ ಸಿಗ್ಬೇಕು ಸರ್. ಸುಮ್ಮನೆ ಡಿಫ್ರೆಂಟಾಗಿ ಮಾಡಬೇಕು ಅನ್ನೋ ಒಂದೇ ಕಾರಣಕ್ಕಾಗಿ ಮಾಡೋದ್ರಲ್ಲಿ ಅರ್ಥ ಅಲ್ಲ. ಕರೆಕ್ಟ್ ಸಬ್ಜೆಕ್ಟ್ ಸಿಗ್ಬೇಕು. ನಾನು ಬೆಳಗಿಂದ ಏನೇನು ಮೆಸೇಜ್ ಬಂದು ನೋಡೋಕ್ಕೆ ಆಗಿಲ್ಲ. ನಿನ್ನೆ ತಾನೇ ಸಾರ್ ಜೊತೆ ಮಾತಾಡಿದೆ ನಾನು. ಅಫ್ಕೋರ್ಸ್ ನನ್ನ ಬರ್ತ್ಡೇ ಬಗ್ಗೆ ನಾನು ಮಾತಾಡಲಿಲ್ಲ. ಸೊ ನಂದು ಅವ್ರದ್ದು ತುಂಬ ಇಂಟ್ರೆಸ್ಟಿಂಗ್ ಅದು. ಅಂದರೆ ಅವರಿಗೆ 40 ವರ್ಷ ನಾನು ಸತಿಲೀಲಾವತಿ ಮಾಡಿದಾಗ, ನನಗೆ 40 ವರ್ಷ ರಾಮಶಾಮ ಬಾಬಾ ಮಾಡಿದಾಗ, ಆಮೇಲೆ ಉತ್ತಮ ವಿಲನ್ ಮಾಡಿದಾಗ ನನಗೆ 50 ವರ್ಷ, ಈಗ ಅವರು 70 ವರ್ಷದಲ್ಲಿದ್ದಾರೆ. ಸೊ ಇಂಟ್ರೆಸ್ಟಿಂಗ್ ಅದು ಕಾಂಬಿನೇಷನ್ಸ್. ಎವ್ರಿ 10 years ಒಂದು ಸಖತ್ ಪಿಕ್ಚರ್ ಮಾಡಿದ್ದೀವಿ ಜೊತೆಗೆ. ಅದೇ ಇಂಡೈರೆಕ್ಟಾಗಿ ರಿವೀಲ್ ಮಾಡ್ತೀವಿ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.